ಸೊ ಇತ್ತೀಚೆಗೆ ತಾವೆಲ್ಲರೂ ಒಂದು ವಾಟ್ಸಪ್ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಇದರಲ್ಲಿ ನೋಡಿರ್ಬೋದು. ಏನು ಹೇಳಿದರೆ, ಭಾರತೀಯ ಅಂಚೆ ಇಲಾಖೆ ರಿಜಿಸ್ಟರ್ಡ್ ಪೋಸ್ಟ್ ಸರ್ವಿಸನ್ನು ಡಿಸ್ಕಂಟಿನ್ಯೂ ಮಾಡ್ತಾ ಇದೆ ಅಂತ ಹೇಳಿ. ಆದರೆ ಇದರ ಬಗ್ಗೆ ಒಂದು ಭಾರತೀಯ ಅಂಚೆ ಇಲಾಖೆ ಒಂದು ಗಜೆಟ್ ನೋಟಿಫಿಕೇಷನನ್ನು ಹೊರಡಿಸಿದ್ದು. ಸೊ ಇದರಲ್ಲಿ ಭಾರತೀಯ ಅಂಚೆ ಇಲಾಖೆ ಯಾವುದೇ ಒಂದು ರಿಜಿಸ್ಟರ್ಡ್ ಸೇವೆಯನ್ನು ಡಿಸ್ಕಂಟಿನ್ಯೂ ಮಾಡ್ತಾ ಇಲ್ಲ. ಸೊ ಇದಕ್ಕೆ ಬದಲಾಗಿ ರಿಜಿಸ್ಟರ್ಡ್ ಪೋಸ್ಟಿನ ಸೇವೆಯ ಬದಲಾಗಿ ಇದೇ ರಿಜಿಸ್ಟರ್ಡ್ ಫೆಸಿಲಿಟಿಯನ್ನು ಸ್ಪೀಡ್ ಪೋಸ್ಟ್ ಆರ್ಟಿಕಲ್ಗಳಿಗೆ ಈಗ 1/10/2025ರಿಂದ ಭಾರತೀಯ ಅಂಚೆ ಇಲಾಖೆ ನೀಡ್ತಾ ಇದೆ. ರಿಜಿಸ್ಟರ್ಡ್ ಪೋಸ್ಟ್ ಹೇಳಿದರೆ ಅದು ಯಾವಾಗಲೂ ಯಾರ ಹೆಸರಿಗೆ ಅದನ್ನು ಕಳಿಸಿರ್ತಾರೋ, ಅಂದರೆ ಒಂದು ವಿಳಾಸದಲ್ಲಿ ಒಂದು ಹೆಸರನ್ನು ಬರೆದಿರ್ತಾರೆ ಮೇಲೆ, ಆ ಹೆಸರು ಯಾರ್ದಿರ್ತದೋ ಅವರಿಗೆ ಕೊಡುವಂಥದ್ದು ಅಥವಾ ಅವರ ಆಥರೈಸ್ಡ್ ಪರ್ಸನ್ ಅವರಿಗೆ ಕೊಡುವಂಥ ಒಂದು ಸೇವೆ ಅದು. ಆದರೆ ಸ್ಪೀಡ್ ಪೋಸ್ಟ್ ಹೇಳಿದರೆ ಈಗ ಯಾರ ಹೆಸರಿಗೆ ಅಡ್ರೆಸ್ ಹಾಕಿ ಕಳಿಸಿರ್ತಾರೆ, ಆ ಅಡ್ರೆಸ್ಸಲ್ಲಿ ಅವರಿಗೆ ನೀಡಬೇಕಂತಿಲ್ಲ, ಬಟ್ ಆ ಅಡ್ರೆಸ್ಸಲ್ಲಿ ಅವರ ಸಂಬಂಧಿಕರು ಅಥವಾ ಯಾರಾದರೂ ಪರಿಚಯದವರಿದ್ದರೆ ಅವರಿಗೂ ಕೂಡ ಇದನ್ನು ಕೊಡುವಂಥ ಒಂದು ಅವಕಾಶ ಇತ್ತು. ಈಗ ರಿಜಿಸ್ಟರ್ಡ್ ಪೋಸ್ಟ್ ಎಕ್ಸ್ಕ್ಲೂಸಿವ್ ಆಗಿ ಅದನ್ನು ಒದಗಿಸೋ ಬದಲು ಈಗ ನಮ್ಮ ಸ್ಪೀಡ್ ಪೋಸ್ಟ್ ಸೇವೆ ಏನಿದೆ ಅದರ ಜೊತೆಗೆ ರಿಜಿಸ್ಟರ್ಡ್ ಸೇವೆಯನ್ನು ಭಾರತೀಯ ಅಂಚೆ ಇಲಾಖೆ 1/10ರಿಂದ ಕೊಡ್ತಾ ಇದೆ. ಸೊ ಈಗ ರಿಜಿಸ್ಟರ್ಡ್ ಸೇವೆಯನ್ನು ಸ್ಪೀಡ್ ಪೋಸ್ಟ್ ಜೊತೆಗೆ ಅವೈಲ್ ಮಾಡಲಿಕ್ಕೆ, ಅದನ್ನು ಪಡೀಲಿಕ್ಕೆ ಸೊ 17 ರೂಪಾಯಿ ಕೊಡುವಲ್ಲಿ ಕೇವಲ 5 ರೂಪಾಯಿ ಪ್ಲಸ್ GSTಯನ್ನು ಗ್ರಾಹಕರು ಕೊಟ್ಟರೆ ಆಯಿತು. ಸೊ ಈಗ ಹೊಸ ಸ್ಪೀಡ್ ಪೋಸ್ಟ್ ಟ್ಯಾರಿಫನ್ನು ಈಗಾಗಲೇ ಗಜೆಟ್ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಸೊ ಅಪ್ ಟು 50 ಗ್ರಾಮ್, ಅಂದರೆ 50 ಗ್ರಾಮ್ವರೆಗಿನ ಸ್ಪೀಡ್ ಪೋಸ್ಟ್ ಪತ್ರವನ್ನು ಕಳಿಸಬೇಕಾದ್ರೆ ಲೋಕಲ್ ಹೇಳಿದರೆ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆ ಒಳಗೆ ನಾವು ಡೆಲಿವರಿ ಮಾಡೋದಿದ್ದರೆ ಅದಕ್ಕೆ 19 ರೂಪಾಯಿ ಪ್ಲಸ್ GST ಆಗ್ತದೆ. ಅದೇ ರೀತಿ 200 ಕಿಲೋಮೀಟ್ರಿಂದ 2000 ಕಿಲೋಮೀಟ್ರ್, ಅಂದರೆ ಭಾರತದ ಯಾವುದೇ ಒಂದು ಜಾಗ ಕಳಿಸೋದಿದ್ರೆ 47 ರೂಪಾಯಿ ಮಾತ್ರ ಇರ್ತದೆ. ಎರಡನೇ ಸ್ಲ್ಯಾಬ್ 51 ಗ್ರಾಮಿಂದ 250 ಗ್ರಾಮ್ವರೆಗೆ ಇರ್ತದೆ. ಇದು 24 ರೂಪಾಯಿ ಲೋಕಲ್ ಇದಕ್ಕೆ ಪತ್ರಗಳಿಗಿರ್ತದೆ, 24 ರೂಪಾಯಿ ಪ್ಲಸ್ GST. So ಉಳಿದದು 200 ಕಿಲೋಮೀಟ್ರಿಂದ ಅಪ್ ಟು 2000 ಕಿಲೋಮೀಟ್ರ್ವರೆಗೆ 5 ಸ್ಲ್ಯಾಬ್ಗಳಲ್ಲಿ ಇದನ್ನು ಫಿಕ್ಸ್ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ಸ್ಲ್ಯಾಬ್ 251 ಗ್ರಾಮಿಂದ 500 ಗ್ರಾಮ್ವರೆಗೆ, ಇದು 28 ಲೋಕಲ್ ಪತ್ರಗಳಿಗಾದರೆ ಹೊರಗಿನ ಪತ್ರಗಳಿಗೆ 70ರಿಂದ 93 ರೂಪಾಯಿ ಪ್ಲಸ್ GST ಇದರ ಒಂದು ಚಾರ್ಜಸ್ ಆಗಿರ್ತದೆ. ಸೊ ಇದರಲ್ಲಿ ರಿಜಿಸ್ಟರ್ಡ್ ಸೇವೆಯನ್ನು ಬಳಸ್ಕೊಳ್ಬೇಕಾದ್ರೆ ಗ್ರಾಹಕರು 5 ರೂಪಾಯಿ ವ್ಯಾಲ್ಯೂ ಆ್ಯಡೆಡ್ ಸರ್ವಿಸಿಗೆ ನೀಡಿದಲ್ಲಿ, 5 ರೂಪಾಯಿ ಪ್ಲಸ್ GSTಯನ್ನು ನೀಡಿದಲ್ಲಿ ಅವರಿಗೆ ರಿಜಿಸ್ಟರ್ಡ್ ಸೇವೆ, ಅಂದರೆ ಆ ಪತ್ರವನ್ನು ಯಾರಿಗೆ ನಾವು ಅಡ್ರೆಸ್ ಮಾಡಿರ್ತೇವೆ ಅವರಿಗೆ ಕೊಡುವಂಥ ಒಂದು ಅವಕಾಶ ಈ ಒಂದು ಸ್ಪೀಡ್ ಪೋಸ್ಟ್ ರಿಜಿಸ್ಟರ್ಡ್ ಫೆಸಿಲಿಟಿಯಲ್ಲಿ ಇರ್ತದೆ. ಅದರ ಜೊತೆಗೆ ಹೊಸ ಒಂದು ಫೀಚರ್ಗಳನ್ನು ಕೂಡ ಇದರಲ್ಲಿ ನೀಡಲಾಗಿದೆ. ಏನು ಹೇಳಿದರೆ, OTP based secure delivery ಅಂದರೆ ಯಾರಿಗೆ ನಾವು ಈ ಪತ್ರವನ್ನು ಕಳಿಸಿರ್ತಾರೆ ಅವರಿಗೊಂದು ಅವರ ಮೊಬೈಲ್ ನಂಬರನ್ನು ಈ ಪತ್ರದಲ್ಲಿ ಅವರು ನಮೂದಿಸಬೇಕು ಕಳಿಸುವವರು. ಆ ಮೊಬೈಲ್ ನಂಬರಿಗೆ ಅವರು ಡೆಲಿವರಿಯನ್ನು ಪಡೆದುಕೊಳ್ಳುವಾಗ ಒಂದು OTP ಬರ್ತದೆ. ಆ OTPಯನ್ನು ನೀಡಿ ಈ ಒಂದು ಡೆಲಿವರಿಯನ್ನು ಪಡೆಯುವಂಥ ಒಂದು ಸಿಸ್ಟಮ್. ಇದಕ್ಕೂ ಕೂಡ ಒಂದು ವ್ಯಾಲ್ಯೂ ಆ್ಯಡೆಡ್ ಸರ್ವಿಸ್ ಅಂತ ಒಂದು 5 ರೂಪಾಯಿ ಎಡಿಷನಲ್ ಆಗಿ ಒಂದು ಕಾಸ್ಟ್ ಇರ್ತದೆ. ಸೊ ಇದರ ಜೊತೆಗೆ ಮತ್ತೊಂದು ಫೀಚರ್ ಹೇಳಿದರೆ ರಿಯಲ್ ಟೈಮ್ ಟ್ರ್ಯಾಕಿಂಗ್. ಇದನ್ನು ರಿಯಲ್ ಟೈಮ್ ಟ್ರ್ಯಾಕಿಂಗನ್ನು ನಮ್ಮ ಇಂಡಿಯಾ ಪೋಸ್ಟ್ ವೆಬ್ಸೈಟಿಗೆ ಹೋಗಿ ಇದನ್ನು ಮಾಡ್ಬೋದು. ಅದೇ ರೀತಿಯಲ್ಲಿ ಗ್ರಾಹಕರು ತಮ್ಮ ಮನೆಯಲ್ಲೇ ಕುಳಿತುಕೊಂಡು ಒಂದು ಆನ್ಲೈನ್ ಬುಕ್ಕಿಂಗ್ ಮಾಡಬೇಕಾದ್ರೆ ಅದಕ್ಕೂ ಕೂಡ ಅವಕಾಶ ಈ ಒಂದು ಸೇವೆಯಲ್ಲಿದೆ. ಸೊ ಇದು ನಮ್ಮ ಇಂಡಿಯಾ ಪೋಸ್ಟ್ ವೆಬ್ಸೈಟಿಗೆ ಹೋಗಿ ಅದರಲ್ಲಿ ಆನ್ಲೈನ್ ಸರ್ವಿಸಸ್ ಅಂತ ಇದೆ. ಸೊ ಅದರಲ್ಲಿ ಕ್ಲಿಕ್ ಆ್ಯಂಡ್ ಬುಕ್ ಅಂತ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ಈ ಒಂದು ಸೇವೆಯನ್ನು ಪಡೆದುಕೊಳ್ಬೋದು. ಸೊ ಇದರಲ್ಲಿ ಎರಡು ಅವಕಾಶಗಳಿವೆ. ಒಂದು, ಅವರು ಪಿಕಪ್ ಬೇಕು ಅಂತ ಹೇಳಿದರೆ ಸೊ ಅಲ್ಲಿ ಅವರ ಮನೆಯಿಂದ ಪಿಕಪ್ ಮಾಡುವಂಥ ಒಂದು ಫೆಸಿಲಿಟಿ ಕೂಡ ಭಾರತೀಯ ಅಂಚೆ ಇಲಾಖೆ ಕೊಡ್ತಾ ಇದೆ. ಇದಕ್ಕೆ ಗ್ರಾಹಕರು ಎಡಿಷನಲ್ ಆಗಿ 50 ರೂಪಾಯಿಯನ್ನು ನೀಡಬೇಕಾಗ್ತದೆ. ಸೊ ಇದರ ಜೊತೆಗೆ ಮತ್ತೊಂದು ಡ್ರಾಪ್ ಆಫ್ ಫೆಸಿಲಿಟಿ ಕೂಡ ಇದೆ. ಅಂದರೆ ಗ್ರಾಹಕರೇ ಇದನ್ನು ಬುಕ್ ಮಾಡಿ ಅದನ್ನು ಅಂಚೆ ಕಚೇರಿ, ಹತ್ತಿರದ ಅಂಚೆ ಕಚೇರಿಗೆ ಬಂದು ಅದನ್ನು ಕೊಟ್ಟು ಹೋಗುವಂಥ ಒಂದು ಫೆಸಿಲಿಟಿ ಕೂಡ ಇದೆ. ಇದಕ್ಕೆ ಯಾವುದೇ ರೀತಿಯ ಚಾರ್ಜಸ್ ಇರುವುದಿಲ್ಲ. ಈ ಸ್ಪೀಡ್ ಪೋಸ್ಟ್ ಸೇವೆಯಲ್ಲಿ ಅನೇಕ ಹೊಸ ಫೆಸಿಲಿಟಿಗಳನ್ನು ಕೂಡ ನೀಡಿದ್ದಾರೆ. ಅಂದರೆ ಯಾರಾದರೂ ಬಲ್ಕ್ ಕಸ್ಟಮರ್ಗಳು ಅಥವಾ ಬುಕ್ now pay later ಕಸ್ಟಮರ್ಗಳು, ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡುವಂಥ ಕಸ್ಟಮರ್ಗಳು ತಮ್ಮನ್ನು ತಾವು ರಿಜಿಸ್ಟರ್ ಮಾಡಿಕೊಂಡು ಈ BNPL book now pay later ಫೆಸಿಲಿಟಿಯನ್ನು ಪಡೆದುಕೊಂಡ್ರೆ ಅವರಿಗೆ ಕ್ರೆಡಿಟ್ ಫೆಸಿಲಿಟಿ ಇರ್ತದೆ, ಅದರ ಜೊತೆ ಫ್ರೀ ಪಿಕಪ್ ಫೆಸಿಲಿಟಿ ಇರ್ತದೆ, ವಾಲ್ಯೂಮ್ ಬೇಸ್ಡ್ ಡಿಸ್ಕೌಂಟ್ ಫೆಸಿಲಿಟಿ ಇರ್ತದೆ. ಅದೇ ರೀತಿ ಹೆಚ್ಚುವರಿ ಡಿಸ್ಕೌಂಟ್ ಕೂಡ ಅವರು ಅಡ್ವಾನ್ಸ್ ಪೇಮೆಂಟ್ ಮಾಡಿದರೆ ಹೆಚ್ಚುವರಿ ಡಿಸ್ಕೌಂಟಿನ ಒಂದು ಫೆಸಿಲಿಟಿ ಇದೆ. ಅದೇ ರೀತಿಯಲ್ಲಿ ರಿಯಲ್ ಟೈಮ್ ಡಾಟಾ ಎಕ್ಸ್ಚೇಂಜ್, ಅವರಿಗೆ ಡಾಟಾವನ್ನು ಕೊಡುವಂಥ ಒಂದು ಇದನ್ನು API ಮುಖಾಂತರ ಕೊಡುವಂಥ ಒಂದು ಫೆಸಿಲಿಟಿ ಇದೆ. ಅದೇ ರೀತಿಯಲ್ಲಿ ಯಾವುದಾದ್ರೂ ಡಿಲೇ ಆದರೆ ಅಥವಾ ಯಾವುದಾದ್ರೂ ಒಂದು ಆರ್ಟಿಕಲ್ ಲಾಸ್ ಆದರೆ ಅದಕ್ಕೆ ಕಾಂಪನ್ಸೇಷನ್ ಪಡೆಯುವ ಒಂದು ಅವಕಾಶ ಕೂಡ ಇದರಲ್ಲಿದೆ. ಅದೇ ರೀತಿಯಲ್ಲಿ ಈಗಾಗಲೇ ಹೇಳಿದಾಗ OTP based delivery ಮತ್ತು ಅಡ್ರೆಸ್ಸಿ ಸ್ಪೆಸಿಫಿಕ್ ಡೆಲಿವರಿ ಸರ್ವಿಸ್, ಅಂದರೆ ರಿಜಿಸ್ಟರ್ಡ್ ಅಂತ ನಾವು ಏನು ಹೇಳ್ತೀವಿ ಆ ಫೆಸಿಲಿಟಿಯನ್ನು ಇದರಲ್ಲಿ ಬಲ್ಕ್ ಕಸ್ಟಮರ್ಗಳು ಕೂಡ ಪಡೆಯುವಂಥ ಒಂದು ಅವಕಾಶ ಇದೆ. ಅದೇ ರೀತಿ 1:10ರಿಂದ ಯಾರಾದರೂ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಸಂಸ್ಥೆಗೆ ಈ ಸ್ಪೀಡ್ ಪೋಸ್ಟನ್ನು ಕಳಿಸಬೇಕಾದ್ರೆ ಅವರಿಗೆ 10% ರಿಯಾಯಿತಿಯನ್ನು 1:10ರಿಂದ ಭಾರತೀಯ ಅಂಚೆ ಇಲಾಖೆ ನೀಡ್ತಾ ಇದೆ. ಅದೇ ರೀತಿಯಲ್ಲಿ ಹೊಸ ಕಸ್ಟಮರ್ಗಳು, ಈಗ ನಮ್ಮಲ್ಲಿ ಹೊಸ ಕಸ್ಟಮರ್ಗಳು ಯಾರಾದರೂ ಬಲ್ಕಾಗಿ ಏನಾದರೂ ರಿಜಿಸ್ಟರ್ ಮಾಡಿಕೊಂಡು ಕಳಿಸ್ಬೇಕು ಹೇಳಿದರೆ ಅವರಿಗೆ 50,000ದ ಮೇಲೆ ಅವರು ಆರ್ಟಿಕಲನ್ನು ಕಳಿಸಿದರೆ, ಅಂದರೆ 50,000 ತಿಂಗಳಿನ ಮೊತ್ತ 50,000 ದಾಟಿದರೆ ಅವರಿಗೆ 5% ಹೆಚ್ಚುವರಿ ಒಂದು ಡಿಸ್ಕೌಂಟಿನ ಒಂದು ಫೆಸಿಲಿಟಿ ಈಗ ಹೊಸತಾಗಿ ಭಾರತೀಯ ಅಂಚೆ ಇಲಾಖೆ ಪರಿಚಯಿಸ್ತಾ ಇದೆ. ಸೊ ಈ ಮೂಲಕ ನಾವು ಗ್ರಾಹಕರಿಗೆ ತಿಳಿಸಬಯಸಲಿಕ್ಕೆ ಏನು ಹೇಳ್ತಾ ಇದ್ದೇವೆ ಹೇಳಿದರೆ, ಈ ರಿಜಿಸ್ಟರ್ಡ್ ಪೋಸ್ಟ್ ಅಂತ ರಿಜಿಸ್ಟರ್ಡ್ ಫೆಸಿಲಿಟಿ ಏನಿತ್ತು, ಸೊ ಅದನ್ನು ಯಾವುದೇ ಒಂದು ಡಿಸ್ಕಂಟಿನ್ಯೂ ಮಾಡದೆ ಅದನ್ನು ಸ್ಪೀಡ್ ಪೋಸ್ಟ್ ಸೇವೆಯೊಂದಿಗೆ ಇದನ್ನು ನಾವು ಕೊಡ್ತಾ ಇದ್ದೀವಿ. ಹಿಂದೆ 17 ರೂಪಾಯಿ ಈ ರಿಜಿಸ್ಟರ್ಡ್ ಫೆಸಿಲಿಟಿ ಪಡೀಲಿಕ್ಕೆ ಕೊಡಬೇಕಿತ್ತು. ಈಗ 5 ರೂಪಾಯಿ ಜೊತೆಗೆ ಈ ಒಂದು ರಿಜಿಸ್ಟರ್ಡ್ ಫೆಸಿಲಿಟಿಯನ್ನು ಸ್ಪೀಡ್ ಪೋಸ್ಟ್ ಜೊತೆಗೇ ಪಡೆದು ತಮ್ಮ ಪತ್ರಗಳಿಗೆ ಇನ್ನಷ್ಟು ಹೆಚ್ಚಿನ ವೇಗ ಮತ್ತು ರಿಲಯಬಿಲಿಟಿಯನ್ನು ಕೊಡುವಂಥ ಒಂದು ಅವಕಾಶವನ್ನು ಗ್ರಾಹಕರಿಗೆ ಭಾರತೀಯ ಅಂಚೆ ಇಲಾಖೆ ಕೊಡ್ತಾ ಇದೆ.